ಓಂ ಶ್ರೀ ಸಾಯಿ ಭಗವತಿ ಜ್ಯೋತಿಷ್ಯಂ ಚಾನಲ್ಗೆ ಸ್ವಾಗತ ವೀಕ್ಷಕರೇ. ನಾನು ನಿಮ್ಮ ರವೀಂದ್ರ ಭಟ್ ಮಾತನಾಡ್ತಾ ಇರೋಂಥದ್ದು. ಶಕ್ತಿಶಾಲಿ ಅಪರೂಪವಾದಂತಹ ಈ ಕಟೀಲು Durga Parameshwari ಮಂತ್ರವನ್ನು ಹೇಳಿ ನೀವು ಇಷ್ಟಪಟ್ಟಂಥವರು ಕೂಡಲೇ ನಿಮ್ಮ ಬಳಿ ಬರುವಂತಹ ಒಂದು ಆಕರ್ಷಣ ವಿಶೇಷವಾದಂತಹ ಒಂದು ಮಂತ್ರ ಶಕ್ತಿ ಇದರಲ್ಲಿ ಇದೆ ವೀಕ್ಷಕರೇ. ಈ ಮಂತ್ರ ನೀವು ಹೇಳಿದ ಕೂಡಲೇ ನಿಮಗೆ ಸಿಹಿ ಸುದ್ದಿ ಬರೋದರಲ್ಲಿ ಯಾವುದೇ ಥರದ ನಿಮಗೆ ಅನುಮಾನಗಳು ಇಲ್ಲ. ಇಷ್ಟಪಟ್ಟಂಥವರು ಯಾರೇ ಆಗಿರಲಿ, ಅವರು ಎಲ್ಲೇ ಇರಲಿ, ಕ್ಷಣಾರ್ಧದಲ್ಲಿ ಒಟ್ಟು ಅವರು ನಿಮ್ಮ ಬಳಿ ಬರೋದರಲ್ಲಿ ಸಂಶಯನೇ ಇಲ್ಲ ವೀಕ್ಷಕರೇ. ಈ ತಂತ್ರವನ್ನು ಹೇಗೆ ಮಾಡೋದು ಅನ್ನಂತಹ ಒಂದು ಸುಲಭ ಸರಳವಾದಂತಹ ಒಂದು ವಿಧಾನವನ್ನು ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಪ್ರಾತಃ ಕಾಲದಲ್ಲಿ ಅಂದರೆ ಬೆಳಗಿನ ಜಾವ ನಾಲ್ಕು ಗಂಟೆ ಅಥವಾ ಐದು ಗಂಟೆಗೆ ಎದ್ದೇಳಿ ವೀಕ್ಷಕರೇ. ಐದು ಗಂಟೆಗೆ ಎದ್ದು ನೀವು ತಲೆಯಿಂದ ನೀವು ಸ್ನಾನ ಮಾಡಬೇಕಾಗ್ತದೆ. ಅಂದರೆ ತಲೆಯ ಮೇಲಿಂದ ಪೂರ್ತಿ ನೀವು ಸ್ನಾನವನ್ನು ಮಾಡಬೇಕಾಗ್ತದೆ. ಸ್ನಾನ ಮಾಡಬೇಕಾದ್ರೆ ನೀವು ಸ್ನಾನ ಮಾಡುವಂತಹ ನೀರಿಗೆ ಸ್ವಲ್ಪ ಈ ಬೇವಿನ ಎಲೆಯನ್ನು ನೀವು ಅದನ್ನು ಸ್ವಲ್ಪ ಹಚ್ಕೊಳ್ಬೇಕಾಗತ್ತೆ. ಆ ಬೇವಿನ ಎಲೆ ಹಾಕ್ಕೊಂಡು ನೀವು ತಲೆ ಮೇಲಿಂದ ನೀವು ಸ್ನಾನ ಮಾಡಿ ವೀಕ್ಷಕರೇ. ಸ್ನಾನ ಮಾಡಿ ಬಂದ್ಬಿಟ್ಟು ನೀವು ನಿಮ್ಮ ದೇವರ ಕೋಣೆ ಆಗಿರ್ಬೋದು ಅಥವಾ ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ಒಂದು ಪ್ರಶಾಂತವಾದಂತಹ ಒಂದು ಕೋಣೆಯಲ್ಲಿ ನೀವು ಕುಳಿತುಕೊಂಡು ವೀಕ್ಷಕರೇ, ಈ ದುರ್ಗಾ ಪರಮೇಶ್ವರಿಯ ಒಂದು ಅತ್ಯದ್ಭುತವಾದಂತಹ ಒಂದು ಮಂತ್ರ ನೋಡಿ, ಓಂ ರೀಂ ಕ್ರೀಂ ಆಯಿತಾ. ಓಂ ರೀಂ ಕ್ರೀಂ ಧರ್ಮಸಿಂಹಾಸನಾರೂಢ ಜನವಾಶ್ಯಂ ಫಟ್ ಸ್ವಾಹ ಅನ್ನಂಥ ಈ ಒಂದು ಮಂತ್ರವನ್ನು ನೀವು ಹನ್ನೊಂದು ಬಾರಿ ನೀವು ಇದನ್ನು ಉಚ್ಚಾರಣೆಯನ್ನು ಮಾಡಿ. ಹನ್ನೊಂದು ಬಾರಿ ಆದರೂ ಉಚ್ಚಾರಣೆ ಮಾಡ್ಬೋದು ಅಥವಾ ನಲವತ್ತೊಂದು ಬಾರಿ ಆದರೂ ನೀವು ಇದನ್ನು ಉಚ್ಚಾರಣೆ ಮಾಡ್ಬೋದು ವೀಕ್ಷಕರೇ. ಉಚ್ಚಾರಣೆ ಮಾಡಬೇಕಾದ್ರೆ ನಿಮ್ಮ ಎಡಗೈನಲ್ಲಿ ವೀಕ್ಷಕರೇ ಎರಡು ಲವಂಗವನ್ನು ನೀವು ಮುಷ್ಟಿನಲ್ಲಿ ಬಿಗಿ ಹಿಡ್ಕೊಂಡಿರಬೇಕಾಗ್ತದೆ. ಆ ಎರಡು ಲವಂಗ ಮುಷ್ಟಿಯನ್ನು ನೀವು ಬಿಗಿ ಹಿಡ್ಕೊಂಡು ಈ ಮಂತ್ರವನ್ನು ನೀವು ಹನ್ನೊಂದು ಬಾರಿ ಅಥವಾ ನಲವತ್ತೊಂದು ಬಾರಿ ನೀವು ಇದನ್ನು ಸಂಪೂರ್ಣವಾಗಿ ಪಠಣೆಯನ್ನು ಮಾಡ್ಕೊಂಡು ಬನ್ನಿ ನೀವು, ಆಯಿತಾ. ಪಠಣೆ ಹನ್ನೊಂದು ಸತಿ ಮತ್ತು ನಲವತ್ತೊಂದು ಸತಿ ಆದ ಮೇಲ್ಭಾಗದಲ್ಲಿ ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ಆ ಬಿಳಿ ಅದು ಲವಂಗ ಏನಿರ್ತದೆ ನಿಮ್ಮ ಮುಷ್ಟಿನಲ್ಲಿ, ಆ ಲವಂಗವನ್ನು ತೆಗೆದುಬಿಟ್ಟು ವೀಕ್ಷಕರೇ ನಿಮ್ಮ ದೇವರ ಮುಂದೆ ಅಂದರೆ ದೇವರ ಕೋಣೆಯಲ್ಲಿ ದೇವರ ಮುಂದೆ ನೀವು ಅದನ್ನು ಎರಡು ಲವಂಗವನ್ನು ಇಟ್ಬಿಡಿ, ಆಯಿತಾ. ಹಾಗೆ ಅದು ಒಂದು ದಿನ ಪೂರ್ತಿಯಾಗಿ ಇಡಬೇಕಾಗ್ತದೆ. ಪೂರ್ತಿಯಾಗಿ ಇಟ್ಟು ಬಂದ ನಂತರ ನೀವು ಮಾರನೇ ದಿನ ಆ ಲವಂಗವನ್ನು ತೆಗೆದುಬಿಟ್ಟು ವೀಕ್ಷಕರೇ ಒಂದು ಬಿಳಿಯ ಗಂಟು ಅಂದರೆ ಬಿಳಿಯ ಬಟ್ಟೆಯಲ್ಲಿ ಅದನ್ನು ಒಂದು ಗಂಟು ಕಟ್ಟಿ ಆ ಲವಂಗವನ್ನು ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ಒಂದು ಮೂಲೆಯಲ್ಲಿ ಇಡಿ ಅಥವಾ ಯಾವುದಾದ್ರೂ ಮನೆಯ ತಲೆಬಾಗಿಲಿನ ಮೇಲೆ ಅದನ್ನು ಕಟ್ಟಿದ್ರೂ ಕೂಡ ನಡೀತದೆ ವೀಕ್ಷಕರೇ. ಮನೆಯಿಂದ ಅದು ಹೊರಗಡೆ ಹೋಗಬಾರ್ದು, ಆಯಿತಾ. ಅಷ್ಟರ ಮಟ್ಟಿಗೆ ನೀವು ಅದನ್ನು ಸಂಪೂರ್ಣವಾಗಿ ಅದನ್ನು ಒಂದು ಒಂದು ಬಂದೋಬಸ್ತ್ ಮಾಡಿ ಆ ಎರಡು ಲವಂಗವನ್ನು ನೀವು ನೋಡಿ ವೀಕ್ಷಕರೇ. ನೀವು ಯಾರು ಯಾವಾಗ ಎಲ್ಲಿ ನೀವು ಇಷ್ಟಪಡ್ತೀರೋ ಒಟ್ಟು ಅವರು ಕ್ಷಣಾರ್ಧದಲ್ಲಿ ಬರ್ತಾರೆ. ನಿಮಗೆ ಸಿಹಿ ಸುದ್ದಿ ಈ ಮಂತ್ರ ಹೇಳಿದ ಕೂಡಲೇ ನಿಮಗೆ ಸಿಹಿ ಸುದ್ದಿ ಖಂಡಿತವಾಗ್ಲೂ ನಿಮಗೆ ಸಿಗುತ್ತೆ ವೀಕ್ಷಕರೇ. ನೋಡಿ, ಇದು ಶಕ್ತಿಶಾಲಿ ಅಪರೂಪವಾದಂತಹ ಮಂತ್ರ. ಓಂ ರೀಂ ಕ್ರೀಂ ಧರ್ಮ ಸಿಂಹಾಸನಾರೂಢ ಜನವಾಶಂ ಫಟ್ ಸ್ವಾಹ. ಇದು ಕೆಟ್ಟದ್ದಕ್ಕೆ ಬಳಕೆ ಮಾಡಲಿಕ್ಕೆ ಹೋಗಬೇಡಿ ವೀಕ್ಷಕರೇ, ಒಂದು ಒಳ್ಳೆಯ ಉದ್ದೇಶದಿಂದ ಮಾಡಿ. ನೀವು ಗಂಡ ಹೆಂಡತಿ ಆಗಿರ್ಬೋದು, ಪ್ರೇಮಿಗಳಾಗಿರ್ಬೋದು, ಯಾರೇ ಆಗಿರ್ಬೋದು, ಕ್ಷಣಾರ್ಧದಲ್ಲಿ ಅವರು ನಿಮ್ಮ ಹತ್ರ ಬರೋದ್ರಲ್ಲಿ ಸಂಶಯ ಇಲ್ಲ ವೀಕ್ಷಕ. ನೀವಿನ್ನೂ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವೀಕ್ಷಕರೇ. ಹಾಗೆಯೇ ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರು ಕೂಡ ಕೂಡ ಶೇರ್ ಮಾಡಿ. ಆ ಎರಡು ಲವಂಗ ಮಾತ್ರ ದಯವಿಟ್ಟು ಮನೆಯಿಂದ ಹೊರಗಡೆ ಹೋಗದಾಗೆ ಅದನ್ನು ನೋಡ್ಕೊಳ್ಳಿ. ಅದು ಮನೆಯಲ್ಲಿ ಇದ್ದಷ್ಟು ನಿಮಗೆ ಜನವಶ್ಯ ನಿಮಗೆ ಅವಶ್ಯಕವಾಗಿ ಆಗ್ತದೆ ವೀಕ್ಷಕರೇ. ನಮಸ್ಕಾರ, ಧನ್ಯವಾದಗಳು.